Welcome to Surat, cleanest city of India. ಈ ಊರು ಎಷ್ಟು ಕ್ಲೀನು ಅಂತಂದ್ರೆ ರೋಡ್ ತುಂಬಾ ರಂಗೋಲಿ ಹಾಕಿರ್ತಾರೆ, ಆದ್ರೆ ಬಿಳಿ ರಂಗೋಲಿ ಅಲ್ಲ, ಕೇಸರಿ ರಂಗೋಲಿ. ಈ ಊರಲ್ಲಿ ಟೂ ವೀಲರ್ ರೋಡ್ಸ್ ಅವ್ರು ಯಾರು ಹೆಲ್ಮೆಟ್ ಹಾಕಲ್ಲ, ಏನಕ್ಕಂದ್ರೆ ಬಾಯಿಂದನೇ ರಂಗೋಲಿ ಹಾಕ್ತಾರೆ ಇವರು. ಬಾಯಿಂದ ರಂಗೋಲಿ ಹಾಕೋದನ್ನ ಕಲ್ಸ್ಕೊಟ್ಟವ್ರು ಬಾಯಲ್ಲಿ ಹೇಳಿ ಕೇಸರಿ ಟೀಮ್ ಇದೆ ಅಲ್ವಾ, ಸೊ ಅವರೇ ಕಲ್ಸ್ಕೊಟ್ಟಿರೋದು ಇವ್ರಿಗೆ. ಈ ಊರಲ್ಲಿ 20 ರೂಪಾಯಿಗೆ 10 ಪಾನಿಪುರಿ ಕೊಡ್ತಾರೆ, ಆದ್ರೆ ಪುರಿ ಒಳಗೆ ಈರುಳ್ಳಿ ಕಡಲೆಕಾಳು ಹಾಕೊಡಲ್ಲ, ಸಪರೇಟ್ ಆಗಿ ಕೊಡ್ತಾರೆ. ನೀವು ತುಂಬಾ ದೂರದಿಂದ ನಮ್ಮೂರಿಗೆ ಬಂದಿದ್ದೀರಾ ಅನ್ಬಿಟ್ಟು ನಮ್ಮೂರ್ ಇಡ್ಲಿ ಕೊಡ್ತಾರೆ, ಆದ್ರೆ ಒಂದ್ ಕಂಡೀಷನ್, ಇಡ್ಲಿನ ಅರ್ಧ ಅವ್ರು ಬಯಸಿರ್ತಾರೆ, ಇನ್ನ ಅರ್ಧ ನಾವು ಹೊಟ್ಟೆ ಒಳಗೆ ಹಾಕೊಂಡು ಬೇಯಿಸ್ಕೋಬೇಕು. ಈ ಊರಿನ ಕಾನೂನು ಪ್ರಕಾರ ಹಪ್ಪಳ ಯಾವಾಗಲೂ ಮಡ್ಚ್ಕೊಂಡಂಗೆ ಇರಬೇಕು, ಯಾವ್ದೇ ಕಾರಣಕ್ಕೂ ಓಪನ್ ಮಾಡಂಗಿಲ್ಲ, ಮಡ್ಚ್ಕೊಂಡಂಗೆ ಇರುತ್ತೆ, ಹಂಗೆ ಬೇಯಿಸ್ಕೊಡ್ತಾರೆ, ಹಾಗೆ ತಿನ್ಬೇಕು. ಈ ಊರು ಈ ರಾಜ್ಯಕ್ಕೆ ಬಂದಾಗ ಈ ಡೋಕ್ಲನ ತಿನ್ಲೇಬೇಕು, ಇಲ್ಲಾಂದ್ರೆ ನಮ್ಮ ಪ್ರೀತಿಯ ಪ್ರೈಮ್ ಮಿನಿಸ್ಟರ್ ಬೇಜಾರ್ ಮಾಡ್ಕೊಂಡ್ಬಿಡ್ತಾರೆ. ಎಲ್ರಿಗೂ ನಮಸ್ಕಾರ, ನಾವು ಗುಜರಾತ್ನ ಸೂರತ್ ನಲ್ಲಿ ಇದೀವಿ. ಕ್ಲೀನೆಸ್ಟ್ ಸಿಟಿ ಆಫ್ ಇಂಡಿಯಾ ಅಂತ ಸೂರತ್ನವರೇ ಏರ್ಪೋರ್ಟ್ ಮುಂದೆ ಬೋರ್ಡ್ ಹಾಕೊಂಡ್ಬಿಟ್ಟವ್ರೆ. ಈ ಊರಲ್ಲಿ ಎಡಕ್ ಬಿತ್ ಕಡೆ ಎಲ್ಲ ಟೆಕ್ಸ್ಟೈಲ್ ಮಾರ್ಕೆಟ್ ಗಳೇ ಕಾಣಿಸ್ತಾ ಇರುತ್ತೆ. ನಮ್ಮೂರಲ್ಲಿ ನೋಡಕ್ಕೆ ಸಿಗದಂತ ಈ ಊರಲ್ಲಿ ನೋಡ್ಲೇಬೇಕಾದ ಕೆಲವು ವಿಷಯಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ನಮ್ಮೂರಲ್ಲಾಗ್ಲಿ ನಮ್ಮೂರಿನ ಏರ್ಪೋರ್ಟ್ ನಲ್ಲಾಗ್ಲಿ ವ್ಯಾಗನಾರ್ ಕಾರ್ ಟ್ಯಾಕ್ಸಿಗಳು ಇರಲ್ಲ, ಆದ್ರೆ ಈ ಊರಲ್ಲಿ ವ್ಯಾಗನಾರ್ ಕಾರೇ ಟ್ಯಾಕ್ಸಿ. ಸದ್ಯಕ್ಕೆ ಏರ್ಪೋರ್ಟ್ ಇಂದ ನಾವು ನಮ್ಮ ರೂಮ್ ಕಡೆಗೆ ಹೋಗ್ತಾ ಇದೀವಿ. ಸೂರತ್ ಬಂದಾಗ ನಾವು ಮೊದಲು ಅಬ್ಸರ್ವ್ ಮಾಡಿದ್ದು ಟೂ ವೀಲರ್ ರೋಡ್ಸ್ ಅವ್ರು 99% ಯಾರನ್ನು ಹೆಲ್ಮೆಟ್ ಹಾಕೊಂಡು ಹೋಗಲ್ಲ. ಏನಕ್ಕೆ ಅಂತ ರಿಸರ್ಚ್ ಮಾಡಿದಾಗ ಗೊತ್ತಾಯ್ತು, ಇಲ್ಲಿನ ಮ್ಯಾಕ್ಸಿಮಮ್ ಜನ ಗುಟ್ಕ ಹಾಕೊಂಡು ಅಗಿತಾ ಇರ್ತಾರೆ, ಅದನ್ನ ಉಗಿಯಕ್ಕೆ ಹೆಲ್ಮೆಟ್ ಹಾಕೊಂಡ್ರೆ ಕಷ್ಟ ಆಗುತ್ತೆ ಅಂತ ಹಾಕೊಳ್ಳಲ್ಲ ಅಂತ ಅನ್ಸುತ್ತಷ್ಟೇ. ಹೆಲ್ಮೆಟ್ ಗಿಂತ ಬಾಯಲ್ಲಿ ಕೇಸರಿ ಹಾಕೊಳ್ಳೋದು ಮುಖ್ಯ ಅಂತ ಇವ್ರು ಹೀರೋಗಳೇ ಹೇಳ್ಬಿಟ್ಟವ್ರೆ. ಹಂಗಾಗಿ ಚಾಚು ತಪ್ಪದೆ ಪಾಲಿಸ್ತವ್ರೆ. 2300 ರೂಪಾಯಿಗೆ ಸೂರತ್ನ ಸಿಟಿ ಸೆಂಟರ್ ಅಲ್ಲಿ AC room ಹೆಂಗಿದೆ ಅಂತೇಳಿ ಒಂದ್ ರೇಂಜ್ಗಿದೆ, ತುಂಬಾ ಹೈಜೀನ್ ಆಗೂ ಇಲ್ಲ, ತುಂಬಾ ಕೆಟ್ಟದಾಗೂ ಇಲ್ಲ. ರೂಮ್ನ ಹೋಟೆಲ್ನ ಆನ್ಲೈನ್ ಅಲ್ಲಿ ಬುಕ್ ಮಾಡ್ಬೇಕಾದ್ರೆ ನೋಡ್ಬೇಕಾದ್ರೆ ಬ್ರಹ್ಮಾಂಡವಾಗಿತ್ತು. ಒಳಗಡೆ ಬಂದಾಗ ಇಲಿ ಗುಡಿದ್ದಂಗೆ ಐತೆ. ಒಂದ್ ರಾತ್ರಿ ಮಾತ್ರ ಇಲ್ಲೇ ಇರೋದು, ಹೆಂಗೋ ಸಾಗಿಸ್ಬಿಡೋಣ. ಭಾರತದಲ್ಲೇ ಮೊದಲು ಸ್ವಚ್ಛ ಭಾರತ್ ಅಭಿಯಾನ ಶುರು ಆದಾಗ ಭಾರತದ ಮೊಟ್ಟ ಮೊದಲ ಕ್ಲೀನೆಸ್ಟ್ ಸಿಟಿ ಅಂತ ಅವಾರ್ಡ್ ತಗೊಂಡು ಊರಿಂದ ಬಂದಿರೋ ನಾನು, ಅಂದ್ರೆ ಮೈಸೂರಿಂದ ಬಂದಿರೋನು. ಈ ಊರ್ನ ಯಾಕೆ ಕೇಸರಿ ಹಾಕೊಂಡಿರೋ ಬಾಯಿಂದ ಕ್ಲೀನೆಸ್ಟ್ ಸಿಟಿ ಆಫ್ ಇಂಡಿಯಾ ಅಂತ ಕರೆದ್ರು ಅಂತ ಗೊತ್ತಿಲ್ಲ. ಈ ನಗರ ಸ್ವಚ್ಛವಾಗಿದೆಯಾ ಅಂತ ಸರ್ವೆ ಮಾಡಕ್ ಬಂದವ್ರಿಗೆ ಈ ರೋಡಲ್ಲಿ ಉಗ್ದಿರುವ ಗುಟ್ಕಾ ಪಿಚ್ಕಾರಿಗಳನ್ನೇ ರಂಗೋಲಿ ಅಂತ ಹೇಳಿರ್ಬೇಕು. ಸೊ ಅವರು ನಿಜ ಅಂತ ನಂಬ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ, ಯಾಕಂದ್ರೆ ರೋಡ್ ತುಂಬಾ ಅದೇ ಇದೆಯಲ್ಲ, ಸೊ ನಂಬ್ಕೊಂಡ್ಬಿಟ್ಟಿರ್ಬೇಕು. ಯಾವ್ದೇ ಊರ್ನ ಜಾಗನ ಅಪಹಾಸ್ಯ ಮಾಡ್ತಾ ಇಲ್ಲ, ಸೊ ಏನಿದೆ ವಾಸ್ತವನ ಅದನ್ನ ತೋರಿಸ್ತಾ ಇದೀನಿ, ಹೇಳ್ತಾ ಇದೀನಿ ನಿಮ್ಗಷ್ಟೇ. ಎಲ್ಲ ನಮ್ ದೇಶದೊಳಗಿರೋ ಊರುಗಳೇ, ಸೊ ಸ್ವಲ್ಪ ಸ್ವಚ್ಛವಾಗಿ ಇಟ್ಕೊಳ್ಳುವ ಅಷ್ಟೇ. ಸೂರತ್ ಬಂದು ರೂಮ್ ನ ಚೆಕ್ ಇನ್ ಮಾಡಾಯ್ತು. ಸೂರತ್ ಸಿಟಿನ ಒಂದ್ ರೌಂಡ್ ಹಾಕೋಣ ಅಂತ ಹೊರಗಡೆ ಬಂದಿದ್ದೀವಿ. ಶುದ್ಧತನೆ ಇಲ್ಲದೆ ಮಾಡಿಕೊಡುವ ಪಾನಿಪುರಿ ತಿಂದ್ರೆ ನಮ್ ದೇಹ ಹೆಂಗ್ ರಿಯಾಕ್ಟ್ ಮಾಡುತ್ತೆ ಅಂತ ನೋಡವ ಅನ್ಬಿಟ್ಟು ಮೆಡಿಕಲ್ ಅಲ್ಲಿ 4 ಎಲ್ಡಾಪರ್ ಮಾತ್ರೆ ತಗೊಂಡು ಈ ಪಾನಿಪುರಿ ತಿನ್ನಕ್ ಬಂದಿದ್ದೀವಿ. ಪಾನಿಪುರಿ ಕೇಳಿದ್ರೆ ಈರುಳ್ಳಿನೂ ಕಡಲೆಕಾಳನ್ನು ಸಪರೇಟ್ ಆಗಿ ಕೊಟ್ಟವ್ರೆ. ಕೆಜಿ ಗಟ್ಲೆ ಕಲರ್, ಸ್ವಲ್ಪ ಬಟಾಣಿ ಬೇಯಿಸಿರೋ ಮಸಾಲೆನ ಪುರಿಗೆ ಹಾಕ್ಬಿಟ್ಟು ಪಾನಿ ಒಳಗೆ ಪುರಿ ಮುಳುಗಿಸ್ಬಿಟ್ಟು ನಮ್ಮ ಬಾಯಿಗೆ ಇಡ್ತಾವ್ರೆ. ನಮ್ಮೂರಲ್ಲಿ ಇದಕ್ಕೆ ಪಾನಿಪುರಿ ಮಟ್ಕ ಪಾನಿ ಅಂತೀವಿ, ಇದಕ್ಕೆ ಇಲ್ಲಿ ರಗಡಾಪುರಿ ಅಂತೇನೋ ಅಂತಾರಂತೆ. ಈ ಪಾನಿಪುರಿನ ನಾವು ತಿಂತೀವಿ, ನಿಮ್ಗೆ ತಿನ್ನೋದಂತೂ ತೋರ್ಸಲ್ಲ. ನೀವೇನಾದ್ರೂ ಈ ಊರಿಗೆ ಹೋದಾಗ ಈ ಪಾನಿಪುರಿನ ಟ್ರೈ ಮಾಡಿ ಹೊಟ್ಟೆ ಎಲ್ಲ ಹಾಳಾಯ್ತು ಅಂದ್ರೆ ನಾವು ಜವಾಬ್ದಾರಿ ತಗೊಳಕ್ಕಾಗಲ್ಲ. ಹಾಗಾಗಿ ನಾವು ತಿನ್ನೋದನ್ನ ನಿಮಗೆ ತೋರಿಸ್ತಾ ಇಲ್ಲ. ಟೇಸ್ಟ್ ಹೇಗಿತ್ತು ಅಂತ ನೀವು ಕೇಳಿದ್ರೆ ನೋ ಕಾಮೆಂಟ್ಸ್ ಅಷ್ಟೇ. ರೋಡ್ ಸೈಡ್ ಈ ಸಂಭ್ರಮ ಎಲ್ಲ ನೋಡ್ಬಿಟ್ಟು ಫುಡ್ ನ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡ್ಕೊಂಡು ಹೋಟೆಲ್ ಅಲ್ಲೇ ತಿನ್ನೋಣ ಅನ್ಬಿಟ್ಟು ನೋಡಿ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದೀವಿ. ಒಂದು ನಾರ್ತ್ ಇಂಡಿಯನ್ ಮೀಲ್ಸ್, ಇನ್ನೊಂದು ಕಡಿ ಚಾವಲ್ ಅಂತ ಏನೋ ತರ್ಸ್ಕೊಂಡಿದೀವಿ. ನೋಡುವ ಟೇಸ್ಟ್ ಎಲ್ಲ ಹೆಂಗೈತೆ ಅಂತ. ಇಷ್ಟಕ್ಕೆಲ್ಲ ಆನ್ಲೈನ್ ಅಲ್ಲಿ 250 ರೂಪಾಯಿ ಆಯ್ತು. ಸೊ ಕಡಿಮೆ ಪ್ರೈಸ್ಗೂ ಇತ್ತು, ಇರೋದ್ರಲ್ಲೇ ಸ್ವಲ್ಪ ಚೆನ್ನಾಗಿರೋ ತಿನ್ನೋಣ, ಹೊಟ್ಟೆ ಹಾಳು ಮಾಡ್ಕೊಳ್ಳೋದು ಬೇಡ ಅನ್ಬಿಟ್ಟು ಸೊ ಒಳ್ಳೆ ರೇಟಿಂಗ್ ಇರೋ ರೆಸ್ಟೋರೆಂಟ್ ಅಲ್ಲಿ ಆರ್ಡರ್ ಮಾಡಿದೀವಿ. ಇಲ್ಲಿ ಕೂಡ ಹಪ್ಪಳಗಳೆಲ್ಲ ಮಡ್ಚ್ಕೊಂಡೇ ಇರುತ್ತೆ, ಡೆಲಿವರಿ ಮಾಡಕ್ಕೆ ಈಸಿ ಆಗಲಿ ಅಂತ ಈ ತರ ಕೊಟ್ಟಿರ್ಬೋದು ಅಂತ ನಾನು ಅನ್ಕೋತೀನಿ. ಸೊ ರೀಸನ್ ನಿಮ್ಗೆ ಏನಾರ ಗೊತ್ತಿದ್ರೆ ಮಿಸ್ ಮಾಡದೆ ಹೇಳಿ. ನೋಡಿ, ಇದು ಕಡಿ ಚಾವಲ್ದು, ಅದು ಚಾವಲ್ಲು ಅಂದ್ರೆ ಅಕ್ಕಿ ಅನ್ನ.
ಏನ್ ಬೇಕಾದ್ರೂ ಅನ್ಬೋದು. ಸ್ವಲ್ಪ ಮುಳ್ಳಕ್ಕಿ ಇರುತ್ತೆ, ಎಲ್ಲ ಬಾಸುಮತಿ ರೈಸು. ಅದ್ರ ಜೊತೆಗೆ ಚಪಾತಿ ಕೊಟ್ಟಿದ್ದಾರೆ. ಇದರಲ್ಲಿ 4 ಚಪಾತಿ ಇದೆ. ಈ ತರ ತೆಳ್ಳಗಿರೋ ಚಪಾತಿ ಅಂದ್ರೆ ನಮ್ಗೆ ಇಷ್ಟ. ಆದ್ರೆ ಮನೇಲಿ ಈ 4 ಚಪಾತಿ ಸೇರಿಸಿ ಒಂದ್ ಸಿಂಗಲ್ ಚಪಾತಿ ಮಾಡ್ಕೊಟ್ಟಿರ್ತಾರೆ. ನೀವೇ ನೋಡ್ತಾ ಇದ್ರ ಎರಡು ರೀತಿ ಸಬ್ಜಿ, ದಾಲು ಮತ್ತೆ ಜೀರಾ ರೈಸ್, ಒಂದು ಜಾಮೂನ್ ಕೊಟ್ಟಿದ್ದಾರೆ. ನಾನು ಇದುವರೆಗೂ ತಿಂದಿದ್ರಲ್ಲೇ ಬೆಸ್ಟ್ ನಾರ್ತ್ ಇಂಡಿಯನ್ ತಾಲಿ ಇದು. ತುಂಬಾ ಸಕ್ಕದಾಗೈತೆ ಮಾತ್ರ. ಬೆಳಿಗ್ಗೆ ಹೋಟೆಲ್ ರೂಮಲ್ಲೇ ಕಾಂಪ್ಲಿಮೆಂಟರಿ ಬ್ರೇಕ್ಫಾಸ್ಟ್ ಕೊಟ್ಟಿದ್ರು. ನಾನು ಲೋಕಲ್ ಫುಡ್ ನ ಟ್ರೈ ಮಾಡವ ಅಂತ ಟ್ರೈ ಮಾಡ್ತಾ ಇದೀನಿ. ನಮ್ಮ ಹುಡುಗಿ ಇಡ್ಲಿ ತಿನ್ಬೇಕು ಅಂದ್ಬಿಟ್ಟು ಇಡ್ಲಿ ತಗೊಂಡ್ರು. ಇಡ್ಲಿ ಮಾತ್ರ ಒಂದು ಚೂರು ಬೆಂದಿರ್ಲಿಲ್ಲ. ಗುಜರಾತ್ನ ನ್ಯಾಷನಲ್ ಫುಡ್ ಡೋಕ್ಲಾ ಅಂತಾರೆ ಇದನ್ನ, ಯೆಲ್ಲೋ ಕಲರ್ ಇರೋದು. ಸೊ ಹೆಂಗೈತೆ ಅಂತ ಫಸ್ಟ್ ಟೈಮ್ ಬಾಯಿಗೆ ಹಾಕ್ತಾ ಇದೀನಿ. ಸೊ ಈ ಗುಜರಾತ್ಗೆ ಬಂದ್ಮೇಲೆ ಈ ಡೋಕ್ಲಾ ತಿನ್ಲೇಬೇಕು, ಇಲ್ಲಾಂದ್ರೆ ನಮ್ಮ ಪ್ರೈಮ್ ಮಿನಿಸ್ಟರ್ ಬೇಜಾರ್ ಮಾಡ್ಕೊಂಡ್ಬಿಡ್ತಾರೆ. ಅವ್ರ ಫೇವ್ರೇಟ್ ಫುಡ್ ಇದು. ಬರೀ ಡೋಕ್ಲಾನೇ ತಿನ್ಬೇಕಾ ಇಲ್ಲ ಮೊಸರು ಜೊತೆಗೆ ತಿನ್ಬೇಕಾ ಇಲ್ಲ ಸಾಂಬಾರ್ ಜೊತೆಗೆ ತಿನ್ಬೇಕಾ ಅಂತ ಮಾತ್ರ ಗೊತ್ತಾಗ್ಲಿಲ್ಲ. ಹಾಗೆ ತಿಂದ್ರೆ ಬಾಯಿಗೆ ಗಂಟ್ಲಿಗೆಲ್ಲ ಅಂಟ್ಕೋತಿತ್ತು. ಹಾಗೆ ಸ್ವಲ್ಪ ಮೊಸರಲ್ಲಿ ಟ್ರೈ ಮಾಡ್ಬಿಡು ಅಂತ ಮೊಸರಲ್ಲಿ ಟ್ರೈ ಮಾಡ್ತಾ ಇದೀನಿ. ಡೋಕ್ಲಾನ ಹೆಂಗ್ ತಿನ್ಬೇಕು ಅಂತ ನಿಮ್ಗೆ ಗೊತ್ತಿದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಆಲೂ ಪರೋಟ ಸಖತ್ ಸಾಫ್ಟ್ ಆಗಿ ಸೂಪರ್ ಆಗಿತ್ತು ಮಾತ್ರ. ಸೂರತ್ ಅಲ್ಲಿ ಸಿಗೋ ಲೋಕಲ್ ತಾಲಿ ಎಷ್ಟು ಸೂಪರ್ ಆಗಿತ್ತು ಅಂದ್ರೆ ನೆಕ್ಸ್ಟ್ ಡೇ ಮಧ್ಯಾಹ್ನ ಅದನ್ನೇ ಆರ್ಡರ್ ಮಾಡ್ಕೊಂಡ್ ತಿಂದ್ವಿ. ಈ ಸಲ ಊಟ ತರಿಸಾಗ್ಲೂ ಅಷ್ಟೇ ಹಪ್ಪಳ ಮಾತ್ರ ಮಡ್ಚ್ಕೊಂಡಂಗೆ ಇತ್ತು. ಏನಕ್ಕೆ ಹಿಂಗ್ ಮಡ್ಚ್ಕೊಂಡಿರುತ್ತೆ ಅಂತ ನಿಮ್ಗೆ ಏನಾರ ಗೊತ್ತಿತ್ತು ಅಂದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದ್ರೂ ಊಟ ಆರ್ಡರ್ ಮಾಡ್ತು ಅಂದ್ರೆ ಈ ತರ ಮಸಾಲಾ ಮಜ್ಜಿಗೆ ಅಂತೂ ಮಿಸ್ಸೇ ಮಾಡಲ್ಲ, ಒಂದ್ ಬಾಟ್ಲಲ್ಲಿ ಕೊಟ್ಬಿಡ್ತಾರೆ. ನೀವು ಗುಜರಾತ್ ಅಲ್ಲಿ ಏನ್ ಬೆಸ್ಟ್ ಫುಡ್ ತಿಂದಿದ್ದೀರಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಗುಜರಾತ್ನ ಸೂರತ್ಗೆ ಏನಕ್ಕೆ ಹೋಗಿದೆ ಅಂತ ಹಿಂದಿನ ವಿಡಿಯೋಗಳೆಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದ್ರೆ ನೋಡಿ. ನಾನು ನನ್ನ ಕಣ್ಣಲ್ಲಿ ಸೂರತ್ನ ಹೆಂಗ್ ನೋಡಿದೆ ಹಾಗೇನೆ ನಿಮ್ಗೂ ತೋರಿಸಿನಿ ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರಗಳು.